ರಾಷ್ಟ್ರಕವಿ ಕುವೆಂಪುರವರ ಪುತ್ರ ಪೂರ್ಣಚಂದ್ರ ತೇಜಸ್ವಿರವರು ಬರೆದಿರುವ ಅಣ್ಣನ ನೆನಪು ನಾಟಕ ಪ್ರದರ್ಶನವು ಮಂಡ್ಯದ ಕಲಾಮಂದಿರದಲ್ಲಿ ಯಶಸ್ವಿಯಾಗಿ ನಡೆಯಿತು. ಶನಿವಾರ ಕಲಾಮಂದಿರದಲ್ಲಿ ಒಂದು ರೀತಿ ಹಬ್ಬದ ವಾತಾವರಣ. ರಾಷ್ಟ್ರಕವಿ ಕುವೆಂಪುರವರ ಪುತ್ರ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರ್ತಕ್ಕಂತಹ ಅದ್ಭುತವಾದಂತಹ ಕೃತಿ ಅಣ್ಣನ ನೆನಪು. ಭಾಳ ವಿಶೇಷ ಏನಂತಂದರೆ, ನೋಡಿ, ನಾವು ಈವೆಂಟ್ಗಳಲ್ಲಿ ಸೆಲೆಬ್ರಿಟಿಗಳನ್ನು ಕರೆಸಿ ಜನ ತುಂಬಿಸೋದು, ಅಂಬೇಡ್ಕರ್ ಭವನ ಫುಲ್ ಮಾಡೋದು, ಕಲಾಮಂದಿರ ಫುಲ್ ಮಾಡೋದು ಬೇರೆ. ಆದರೆ ಅಣ್ಣನ ನೆನಪು ಅನ್ನುವಂಥ ಒಂದು ನಾಟಕ ನೋಡೋದಕ್ಕೇ ಇಡೀ ಕಲಾಮಂದಿರ ಬರ್ತಿ ಬರ್ತಿ ಬರ್ತಿ. ತುಂಬ ದಿನ ಆಗಿತ್ತು ನಾನು ನೋಡಿ, ತುಂಬ ದಿನ ಆಗಿತ್ತು. ಚೇರ್ ಹಾಕೋರು ಸಾಕಾಗ್ತಾ ಇಲ್ಲ, ಅಷ್ಟೊಂದು ಜನ ಪ್ರೇಕ್ಷಕರು ಕಿಕ್ಕಿರಿದು ತುಂಬಿದಂತಹ ನಾಟಕ. ಮತ್ತು ಪ್ರತಿಯೊಬ್ಬರು ಕೂಡ ಈ ನಾಟಕವನ್ನು, ಅಣ್ಣನ ನೆನಪು ನಾಟಕ ಪುಸ್ತಕ ಇದೆ ಈಗ ಪೂರ್ಣಚಂದ್ರ ತೇಜಸ್ವಿ ಬರೆದಿರ್ತಕ್ಕಂಥದ್ದು ಕೃತಿ ಸಿಗತ್ತೆ ನಿಮಗೆ. ಅದನ್ನು ವಿಜುವಲ್ ಮೀಡಿಯಾದಲ್ಲಿ ನೋಡಬೇಕಾದ್ರೆ ನೀವು ಅದ್ಭುತ ಅನಿಸುತ್ತೆ ನನಗೆ. ಪ್ರವರ ಥಿಯೇಟರ್ ಬೆಂಗಳೂರಿನವರು ಅದನ್ನು ಮಾಡಿದ್ರು. ಒಂದು 30 ತಂಡ, ಇಡೀ ತಂಡ ಅದು ಅದ್ಭುತ. ವಿಶೇಷವಾಗಿ ನಾನು ಇಬ್ಬರು ಹೆಸರು ಹೇಳಬೇಕು, ಕುವೆಂಪು ಪಾತ್ರ ಮಾಡಿದಂಥವರು ಮತ್ತು ಪೂರ್ಣಚಂದ್ರ ತೇಜಸ್ವಿ ಪಾತ್ರ ಮಾಡಿದಂಥವರು. ಪೂರ್ಣಚಂದ್ರ ತೇಜಸ್ವಿ ಪಾತ್ರ ಮಾಡಿದವರು ಅನಾರಮ ಸಂಜೀವ ಅಂತೇಳಿ ಅವರೇ ಡೈರೆಕ್ಟರ್, ನಿರ್ದೇಶನ ಮಾಡಿರುವವರು. ಇಡೀ ನಾಟಕವನ್ನು ಅದ್ಭುತವಾಗಿ ತೆಗೆದುಕೊಂಡು ಹೋಗ್ತಾರೆ. ರಂಗರೂಪಕ್ಕೆ ಅದನ್ನು ಕರೋಪ ಪವನ್ ಪ್ರಸಾದ್ ಅನ್ನೋರು ಅವರು ಅದನ್ನು ರಂಗರೂಪಕ್ಕೆ ತರ್ತಾರೆ. ನಿಮಗೆ ಲೈಟಿಂಗ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಎಲ್ಲವೂ ಕೂಡ ನನಗೆ ಭಾಳ ಖುಷಿ ಕೊಟ್ಟಿದ್ದು ಪೂರ್ಣಚಂದ್ರ ತೇಜಸ್ವಿ. ನಾವ್ಯಾರೂ ನೋಡೋಕ್ಕಾಗಿಲ್ಲ, ಕುವೆಂಪುರು ನೋಡೋಕ್ಕಾಗಿಲ್ಲ ನಾವು. ಆ ಪೂರ್ಣಚಂದ್ರ ತೇಜಸ್ವಿ ಪಾತ್ರ ಮಾಡಿದ ವ್ಯಕ್ತಿ ಮ್ಯಾನರಿಸಮ್ ಇದೆಯಲ್ಲ, ಯಥಾವತ್ ಪೂರ್ಣಚಂದ್ರ ತೇಜಸ್ವಿಯೇ ಹೋಲ್ಬೇಕು, ಆ ಥರದೊಂದು ಮ್ಯಾನರಿಸಮನ್ನು ಅವರು ತೋರಿಸಿದರು. ಎಲ್ಲ ಪಾತ್ರಗಳು, ಪ್ರತಿಯೊಂದು ಪಾತ್ರಗಳು ಕೂಡ ಅಚ್ಚುಕಟ್ಟಾಗಿ ಮತ್ತು ಒಬ್ಬರು ಕೂಡ ಪ್ರೇಕ್ಷಕರು ಎದ್ದು ಹೋಗಲಿಲ್ಲ. ನಾಟಕ ಮುಗಿದ್ರೂ ಕೂಡ ನನ್ನ ಪ್ರಕಾರ 1 ಗಂಟೆ 50 ನಿಮಿಷದ ನಾಟಕ ಅದು, ನಿಮಗೆ ಎಲ್ಲೂ ಬೋರ್ ಆಗೋದಿಲ್ಲ. ಮತ್ತು ನಾನು ಭಾಳ ಏನು ಹೇಳಬೇಕು ಅಂತಂದರೆ, ಇದನ್ನೆಲ್ಲ ಹೇಳ್ಬಿಡ್ತೀವಿ, ಅದನ್ನು ಪ್ರೊಡ್ಯೂಸ್ ಮಾಡೋದಿದೆಯಲ್ಲ, ಅಂದರೆ ದುಡ್ಡಾಕಿ ಅದನ್ನು ಮಾಡಿಸೋದಿದೆಯಲ್ಲ, ಭಾಳ ಕಷ್ಟ. ನೆಲದನಿ ಬಳಗದ ಪದಾಧಿಕಾರಿಗಳು ಅದರ ಸಾರಥ್ಯವನ್ನು ಲಂಕೇಶ್ ವಹಿಸ್ಕೊಂಡ್ರು ಕೂಡ ನೆಲದನಿ ಬಳಗ ಒಂದು ಟ್ರೂಪ್ ಇದೆ, ಚೆನ್ನಾಗಿದೆ ಅವ್ರದ್ದು. ಈ ಥರದ ತುಂಬ ನಾಟಕಗಳನ್ನು ಅವರು ವಿವೇಕಾನಂದ ರಂಗಮಂದಿರದಲ್ಲಿ, ಕಲಾಮಂದಿರದಲ್ಲಿ ತುಂಬ ನಾಟಕಗಳನ್ನ, ತುಂಬ ಯಶಸ್ವಿ ನಾಟಕಗಳನ್ನ ಪ್ಲೇ ಮಾಡ್ತಾರೆ, ಅದ್ಭುತವಾಗಿ ಪ್ಲೇ ಮಾಡ್ತಾರೆ ಮತ್ತು ಸಂಘಟನೆ ಕೂಡ ಚೆನ್ನಾಗಿ ಮಾಡ್ತಾರೆ. ನನ್ನ ಪ್ರಕಾರ ಅಣ್ಣನ ನೆನಪು ಎಲ್ಲ ಆಯಾಮಗಳಲ್ಲೂ ಕೂಡ ಸಕ್ಸಸ್ ಆಯಿತು. ಎಲ್ಲ ಪಾತ್ರಧಾರಿಗಳು ಕೂಡ ಯಶಸ್ವಿಯಾಗಿ ಅಭಿನಯವನ್ನು ಕೊಟ್ಟರು. ಇಡೀ ಮಂಡ್ಯದ ಜನತೆ ಅಣ್ಣನ ನೆನಪು ನಾಟಕವನ್ನು ಕಣ್ತುಂಬಿಕೊಂಡ್ರು. ಮಂಡ್ಯದ ಕಲಾಮಂದಿರದಲ್ಲಿ ನೆಲದನಿ ಬಳಗದ ಸಹಯೋಗದಲ್ಲಿ ನಡೆದ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಅಣ್ಣನ ನೆನಪು ನಾಟಕವನ್ನು ರೈತ ನಾಯಕಿ ಸುನಂದ ಜಯರಾಮ್ರವರು ಡೋಲು ಬಾರಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಸುನಂದ ಜಯರಾಮ್, ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಅಣ್ಣನ ನೆನಪು ಪ್ರತಿಯೊಬ್ಬ ಕನ್ನಡಿಗರಿಗೂ ಚಿರಪರಿಚಿತವಾಗಿದೆ. ಯುಗದ ಕವಿ ಕುವೆಂಪು ಅವರು ಆ ಸ್ಥಾನದಲ್ಲಿ ಸದಾ ಹಸಿರಾಗಿ ನಿಲ್ಲುತ್ತಾರೆ ಅಂತ ಹೇಳಿದರು. ಕುವೆಂಪು ಅವರ ಮಂತ್ರಮಾಂಗಲ್ಯ ಎಂಬ ಸರಳ ವಿವಾಹ ಪದ್ಧತಿ ಅನುಕರಣೀಯವಾಗಿದೆ. ಕುವೆಂಪು ಅವರ ವೈಚಾರಿಕತೆಯನ್ನು ಈಗಲೂ ನಾವು ಪಾಲಿಸುತ್ತಿದ್ದೇವೆ. ಸಂಪ್ರದಾಯ ಮೌಢ್ಯತೆ ವಿರುದ್ಧವಾಗಿ ಬದುಕು ನಡೆಸಲು ಕುವೆಂಪು ಅವರ ಪ್ರೇರಣೆ ಅಂತ ಹೇಳಿದರು. ಸಮಾಜ ದಿಕ್ಕು ತಪ್ಪಿ ಹೋಗುತ್ತಿದೆ ಎಂದರೆ ಇದರಲ್ಲಿ ನಾವು ಹಾದಿ ತಪ್ಪುತ್ತಿಲ್ಲ. ಆಳುವ ವ್ಯವಸ್ಥೆಯು ಪ್ರಜಾಪ್ರಭುತ್ವವನ್ನು ಮರೆತು ಸಾಗುತ್ತಾ ಮೌಢ್ಯತೆ ಮೂಲಕ ಅವರು ಹೇಳಿದ್ದೇ ಮಾತಾಗಿ ಹೋಗಿದೆ. ಇದರ ಬದಲಾವಣೆ ಆಗಬೇಕಾದರೆ ಇಂತಹ ನಾಟಕ ಪ್ರದರ್ಶನಗಳು ಬೇಕು ಅಂತ ತಿಳಿಸಿದರು.
ಗಟ್ಟಿ ದಿಟ್ಟ ನಡೆಯಲ್ಲಿ ಈ ನೆಲದಲ್ಲಿ ಅವರು ಬೇರೂರ್ತಾ ಇದ್ದಾರೆ. ಈ ದಿನ ಅಣ್ಣನ ನೆನಪು ನಾಟಕದ ಪ್ರದರ್ಶನವನ್ನು ಏರ್ಪಾಡು ಮಾಡಿದ ದಿನದಿಂದ ಇಲ್ಲಿಯವರೆಗೆ ಇಡೀ ನೆಲದನಿ ಬಳಗದ ಎಲ್ಲ ಪದಾಧಿಕಾರಿಗಳು ಕೂಡ ಅವರು ಓಡಾಡಿದ್ದು, ಅವರು ಶ್ರಮ ತಗೊಂಡಿದ್ದು, ಈ ನಾಟಕ ಪ್ರದರ್ಶನಕ್ಕಾಗಿ ಅವರು ಪಟ್ಟಂತ ಎಲ್ಲ ಪರಿಶ್ರಮ ನಮ್ಮ ಕಣ್ಮುಂದೆ ಇವತ್ತು ನಿಲ್ಲುತ್ತೆ. ನಾವು ಇಷ್ಟು ಜನ ಬಂದು ಸೇರಿರೋದೇ ಅವರ ಪರಿಶ್ರಮಕ್ಕೆ ನಾವು ಕೊಡುವ ಗೌರವ ಅಂತ ನಾನು ಭಾವಿಸ್ತೇನೆ.
ಕೆಂಗೇರಿ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಮಾತನಾಡಿ, ಕವಿ ಕುವೆಂಪು ಅವರು ಪ್ರತಿಪಾದಿಸಿದ ಮನುಜ ಮತ ವಿಶ್ವಪಥ ಎಂಬ ಮಾತು ಇಂದಿಗೂ ಪ್ರಸ್ತುತವಾಗಿದೆ. ರೈತ ಸಮುದಾಯಕ್ಕೆ ದುಡಿದವರಿಗೆ ಸನ್ಮಾನ ಮಾಡುತ್ತಿರುವುದು ಮೆಚ್ಚುವ ಕೆಲಸವಾಗಿದೆ. ಸಾಂಸ್ಕೃತಿಕ ಸಮಾರಂಭಕ್ಕೆ ಆಗಮಿಸಿ ನಾಟಕ ವೀಕ್ಷಣೆಗೆ ಆಗಮಿಸಿರುವ ಕಲಾ ಪ್ರೇಕ್ಷಕರಿಂದ ಇದೇ ರೀತಿ ಪ್ರೋತ್ಸಾಹ ಸಿಗಲಿ ಅಂತ ಹೇಳಿದರು.
ಎಲ್ಲವನ್ನು ನೇರ ದೃಷ್ಟಿಯಲ್ಲಿ, ಸತ್ಯದ ದೃಷ್ಟಿಯಲ್ಲಿ ನೋಡ್ತಕ್ಕಂಥ ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣ ನೆನಪು ಕೃತಿಯ ಮೇಲೆ ಈ ನಾಟಕವನ್ನು ಪ್ರದರ್ಶನ ಮಾಡುವಂತ ಸಂದರ್ಭದಲ್ಲಿ ಈ ದಿವ್ಯ ವೇದಿಕೆಯಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ನಾದಾನಂದನಾಥ ಮಹಾಸ್ವಾಮೀಜಿಯವರು ಈ ಸಾನ್ನಿಧ್ಯ ವಹಿಸಿ ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ಅಧ್ಯಕ್ಷತೆಯಲ್ಲಿ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂತೇಳಿ ಭಾವಿಸ್ಬೇಕಾಗತ್ತೆ ಅವರು. ನನಗಂತೂ ಬಹಳ ಭಾವುಕನಾದೆ. ಮನೋಹರ್ ಡಾಕ್ಟ್ರು, ರವಿಕುಮಾರ್ ಡಾಕ್ಟ್ರು, ಕುಮಾರಿ ಕನ್ನಿಕಾರವರು ಈ ಜಿಲ್ಲೆಗೆ, ರೈತ ಸಮುದಾಯಕ್ಕೆ, ಬಡವರ್ಗಕ್ಕೆ ಬಹಳಷ್ಟು ಒಳ್ಳೆಯ ಸೇವೆಯನ್ನು ಮಾಡಿದ್ದಾರೆ. ಹಾಗಾಗಿ ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿನ ಕೊಡ್ಲಿ. ಆ 3 ಜನ 300 ಜನ ಆಗ್ಲಿ, 3000 ಜನ ಆಗ್ಲಿ, 3 ಲಕ್ಷ ಆಗ್ಲಿ ಈ ಜಿಲ್ಲೆಯಲ್ಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅವರಿಗೆ ಶುಭವನ್ನು ಕೋರ್ತೇನೆ.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಡಾಕ್ಟರ್ ಮನೋಹರ್, ಡಾಕ್ಟರ್ ರವಿಕುಮಾರ್ ಹಾಗೂ ಕುಮಾರಿ HR ಕನ್ನಿಕರವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ನಂತರ ಪ್ರದರ್ಶನಗೊಂಡ ಅಣ್ಣನ ನೆನಪು ನಾಟಕ ಪ್ರೇಕ್ಷಕರ ಮೆಚ್ಚುಗೆ ಗಳಿಸುವಲ್ಲಿ ಯಶಸ್ವಿಯಾಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷರಾದ professor Jayaprakash Gowda, KT Srikantegowda, KT Hanumanthu, Aravind, Neladani ಬಳಗದ ಅಧ್ಯಕ್ಷರಾದ ಮಂಗಲ ಲಂಕೇಶ್, ಮುಖಂಡರಾದ ತಗಳ್ಳಿ ವೆಂಕಟೇಶ್, ಎಸ್ ನಾರಾಯಣ್, ಕನ್ನಡ ಸೇನೆ ಮಂಜುನಾಥ್, ಎಂ ವಿನಯ್ ಕುಮಾರ್ ಸೇರಿದಂತೆ ಅನೇಕರಿದ್ದರು.
ಸ್ವರ್ಣ, ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.